ಕೊಡಗಿನ ಏಕೈಕ ಗರಡಿಯಾದ ಮಕ್ಕಂದೂರಿನ ನಾಗಬ್ರಹ್ಮ ಕೋಟಿಚೆನ್ನಯರ ಗರಡಿಯಲ್ಲಿ ನಲವತ್ತನೇ ವಾರ್ಷಿಕ ಶ್ರೀ ಬ್ರಹ್ಮ ಬೈದರ್ಕಳ ನೇಮೋತ್ಸವ ಶ್ರದ್ಧಾಭಕ್ತಿಯಿಂದ ನಡೆಯಿತು. ತುಳುನಾಡಿನ ದೈವಾಂಶ ಸಂಭೂತ ಅವಳಿ ಸೋದರರಾದ ಕೋಟಿಚೆನ್ನಯರ ವಾರ್ಷಿಕ ಆರಾಧನೆ ಸಂಪನ್ನಗೊಂಡಿದೆ. ವಿಧಿಯಂತೆ ಹಾಲೇರಿಯ ಸ್ವಗೃಹದಿಂದ ಭಂಡಾರ ತೆಗೆದು ಗರಡಿ ಇಳಿಸುವ, ಹಣ್ಣುಕಾಯಿ ಸ್ವೀಕರಿಸುವ ಮತ್ತು ಕಿನ್ನಿದಾರು ರಂಗಸ್ಥಳ ಪ್ರವೇಶದ ವಿಧಿಗಳು ನಡೆದವು. ನೆರೆದವರು ಕೋಟಿಚೆನ್ನಯರು ಮತ್ತು ಅಕ್ಕದೇವಿ ಬೈದಿತಿಯರ ದರ್ಶನ ಪಡೆದರು. ಗಂಧ ಪ್ರಸಾದ ಸ್ವೀಕಾರ ಮತ್ತು ಗರಡಿಯಲ್ಲಿ ಹಾಲು ಕುಡಿಯುವ ವಿಧಿ ನೆರವೇರಿತು. ಸುಮಾರು ನಲವತ್ತು ವರ್ಷಗಳ ಹಿಂದೆ ದಿವಂಗತ ಉಗ್ಗಪ್ಪ ಪೂಜಾರಿಯವರ ಮನೆಯಲ್ಲಿ ಬೇಯಿಸಿದ ಭತ್ತ ಮೊಳಕೆಯೊಡೆದಾಗ ಪ್ರಶ್ನೆಯಲ್ಲಿ ಬಂದಂತೆ ಕೋಟಿ ಚೆನ್ನಯರ ಗರಡಿ ಸ್ಥಾಪಿಸಲಾಯಿತು. ಅಲ್ಲಿಂದೀಚೆ ಪ್ರತಿ ವರ್ಷ ಗರಡಿಯಲ್ಲಿ ಅವಳಿ ವೀರರ ಆರಾಧನೆ ನಡೆಯುತ್ತಿದೆ. ಕುಟುಂಬದ ಹಿರಿಯರಾದ ಎಲ್ಯಣ್ಣ ಪೂಜಾರಿ ಮಾರ್ಗದರ್ಶನದಲ್ಲಿ ಪೂಜಾದಿ ವಿಧಿಗಳನ್ನು ನಡೆಸಲಾಯಿತು.